ಇಲಾಖೆಯ ಒಂದು ಕಟ್ಟಡದ ಭೂಮಿ ಪೂಜೆ ಕಾರ್ಯಕ್ರಮ ಇದನ್ನು ಕೂಡ ನಾವೆಲ್ಲರೂ ಸೇರಿಕೊಂಡು ಬೆಳಿಗ್ಗೆ ಸುಮಾರು ಹನ್ನೆರಡು ಗಂಟೆಯಿಂದ ಕಾರ್ಯಕ್ರಮ ಶುರುವಾಗಿತ್ತು. ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಆಮೇಲೆ ಗ್ರಾಮಸ್ಥರು, ಆ, ಹಿರಿಯರು, ನಮ್ಮ ಸರ್ಕಾರಿ ಇಲಾಖೆಯ ಸಿಬ್ಬಂದಿ ವರ್ಗದವರು, ಅಧಿಕಾರಿ ಮಿತ್ರರು ಎಲ್ಲ ಸ- ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇದು ಎರಡನೇ ಬಾರಿ ನಾನು ಕುರ್ಕಿ ಗ್ರಾಮಕ್ಕೆ ಬರ್ತಾ ಇರೋದು. ಬಹಳ ಸಂತೋಷ ಆಗ್ತಾ ಇದೆ ಮೊದಲನೇದಾಗಿ. ಆಮೇಲೆ ಇಲ್ಲಿ ಲೈಬ್ರರಿ ಯೂನಿಟ್ ಈಗ ತಾನೇ P D O officer Surekha ಅವರು, ಸುರೇಖ ಅವರಿಗೆ ಮತ್ತೆ ಇಲ್ಲಿರುವಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮೊದಲನೇದಾಗಿ ನಿಮಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕಾಗಿದೆ. ಸತತ ಎರಡನೇ ಬಾರಿ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಗೆಲ್ತಾ ಇದ್ದೀರಾ. ಇದರಲ್ಲಿ ನಮ್ಮ ಸರ್ಕಾರದ ಪಿ ಡಿ ಒ ಆಫೀಸರು ಮತ್ತೆ ಅವ್ರ ಸಿಬ್ಬಂದಿ ವರ್ಗದವರು ಎಲ್ಲ ಬಿಳಿ ಯೂನಿಫಾರ್ಮ್ನಲ್ಲಿ ಇದ್ದೀರಲ್ರ, ನಿಂತ್ಕೊಳ್ರಿ ಎಲ್ಲರೂ, ನಿಮಗೆ ಚಪ್ಪಾಳೆ ತಡ್ತಾ ಇರೋದು. ಜೊತೆಗೆ ಸುಮಾರು ಆ, ಹದಿನೈ ಗ್ರಾಮ ಪಂಚಾಯತ್ ಮೆಂಬರ್ಸ್ ಹತ್ತೊಂಬತ್ತು ಜನ ಅಲ್ಲ, ಹತ್ತೊಂಬತ್ತು ಜನ ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಸಿಗೆ, ಹಾಲಿ ಮಾಜಿ ಮೆಂಬರ್ಸು ಮತ್ತೆ ಗ್ರಾಮಸ್ಥರು ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಆ, ಕುರ್ಕಿ ಗ್ರಾಮ ಪಂಚಾಯತಿಗೆ ಬಂದ್ಬಿಟ್ರೆ ನಾವು ಪಿ ಡಿ ಆಫೀಸರ್ಸ್ ಮೀಟಿಂಗ್ ಮಾಡ್ತೀವಿ ಸಿ ಇ ಅವರ ಅಧ್ಯಕ್ಷತೆಯಲ್ಲಿ. ಆ, ಸುರೇಶ್ ಇಟ್ನಾಳ್ ಅವರು ಗೊತ್ತಿದಾರಲ್ಲ, ಸಿ ಇ ಆಫೀಸರ್ ಬರ್ತಾರಲ್ಲ ನಿಮ್ಮ ಪಂಚಾಯತಿಗೆ, ಬಂದಾಗ ಅಲ್ಲಿ ನಾವು ಪಿ ಡಿ ಆಫೀಸರ್ಸ್ ಒಂದು ಸಭೆ ಮಾಡಿದ್ವಿ. ಅವಾಗ ಎಲ್ಲ ಪಿ ಡಿ ಆಫೀಸರ್ಸ್ ಕೇಳಿದ್ವಿ, ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ದೀರಾ, ಮೆಚ್ಚುಗೆಯ ಕೆಲಸ, ಪಿ ಡಿ ಒ ಆಫೀಸರ್ ಆಗಿ ನೀವು ಹೆಮ್ಮೆಯಿಂದ ಏನು ಹೇಳ್ಕೊಳ್ಳಕ್ಕೆ ಅಥವಾ ಪಂಚಾಯತ್ ಮೆಂಬರ್ ಸಹಕಾರದಿಂದ ಏನ್ ಮಾಡಿದಿರ ಒಳ್ಳೆ ಕೆಲಸಗಳು ಹೇಳ್ರಿ ಅಂದ್ರೆ, ಅವಾಗ ಫಸ್ಟ್ ನಿಂತಿದ್ದೆ ಸುರೇಖ ಅವರು. ಸೊ ಅವ್ರಿಗೂ ಕೂಡ ತಮ್ಮ ಒಂದು ಕೆಲಸದ ಬಗ್ಗೆ, ಆಮೇಲೆ ಪಂಚಾಯತ್ ಮೆಂಬರ್ಸು ಇಷ್ಟು ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ, ಗ್ರಾಮಸ್ಥರು ಕೂಡ ನಾನು ತಗೊಳ್ತಾ ಇರುವಂತಹ ನಿರ್ಧಾರಗಳಲ್ಲಿ ನನ್ನ ಜೊತೆಗೆ ಕೈ ಜೋಡಿಸ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಕೂಡ ಅಷ್ಟೇ ಹೆಮ್ಮೆ ಇದೆ ನಿಮ್ಮೆಲ್ಲರ ಮೇಲೆ. ಸೊ ಅದು ಒಂದು ಕುಟುಂಬ ಕುಟುಂಬದ ವಾತಾವರಣ ಇದೆ ಈ ಪಂಚಾಯತ್ನಲ್ಲಿ, ಅದನ್ನ ನಿಜವಾಗ್ಲೂ ಮೆಚ್ ಮೆಚ್ಕೋಬೇಕಾಗಿದೆ ನಾನು. ಮತ್ತೆ ಒಂದು ಆದರ್ಶ ಗ್ರಾಮದಲ್ಲಿ ಏನೇನ್ ಇರಬೇಕು ಎಲ್ಲದನ್ನೂ ಆದಷ್ಟು ಮಟ್ಟಿಗೆ ಮಾಡಿದ್ದಾರೆ ಈಗ ಸುರೇಖ ಹೋದ್ರ. ವೇಸ್ಟ್ ಮ್ಯಾನೇಜ್ಮೆಂಟ್ ಆಗ್ತಾ ಇದೆ, ಆಮೇಲೆ ನಿಮ್ಮ ಲೈಬ್ರರಿ ಇರ್ಬೋದು, ಆಮೇಲೆ ಆ, ಪಂಚಾಯತ್ನಲ್ಲಿ ಮಾಡ್ತಾ ಇರುವಂತಹ ಸಭೆಗಳು, ಒಟ್ಟು what all parameters required ಇದೆ ಅದನ್ನ ಚೆನ್ನಾಗಿ ನಿರ್ವಹಿಸ್ತಾ ಇದ್ದೀರಾ. ಮುಂದೆ ಕೂಡ ಇದು ಎರಡನೇ ಟರ್ಮ ಇಲ್ಲಿ ಪಿ ಡಿ ಆಫೀಸರ್ ಆಗಿ ಅಥವಾ ಐದನೇ ಟರ್ಮ್ರ?
ಫೋರ್ತ್ ಟರ್ಮ್ ರಾ ಫೋರ್ ಇಯರ್ಸ್ ಫೋರ್ ಇಯರ್ಸ್ನಲ್ಲಿ ಇಷ್ಟು ಕೆಲಸ ಮಾಡಿದ್ದೀರ. ಸರಿ, ನಿಮಗೂ ಕೂಡ ಒಂದು ಮುಂದೆ ಒಂದು ಉಜ್ವಲ ಭವಿಷ್ಯ ಇರಲಿ ಅಂತ ಈ ಮೂಲಕ ನಿಮಗೂ ಕೂಡ ನಾನು ಬೆಸ್ಟ್ ವಿಶಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ಸ್ ಗ್ರಂಥಾಲಯ ಪ್ರತಿಯೊಂದು ಹಳ್ಳಿನಲ್ಲಿ ನಾನು ಎಲೆಕ್ಷನ್ ಟೈಮ್ನಲ್ಲಿ ಹೋದಾಗ ನಮಗೊಂದು ಗ್ರಂಥಾಲಯ ಬೇಕು ಅಂತ ಯಂಗ್ಸ್ಟರ್ಸ್ ಯುವಕರು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಮಾಡ್ತಾ ಇರ್ತೀವಿ, ನಮಗೆ ಓದ್ಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ಡಿಜಿಟಲ್ ಲೈಬ್ರರಿ, ಕೇವಲ ಪುಸ್ತಕ ಇರೋದಲ್ಲ, ಡಿಜಿಟಲ್ ಲೈಬ್ರರಿ ಇದ್ದು ಒಂದು ಕಂಪ್ಯೂಟರ್ ವ್ಯವಸ್ಥೆ ಇತ್ತು, ಇಂಟರ್ನೆಟ್ ಇತ್ತು ಅಂದ್ರೆ ನಾವು ದೇಶ ವಿದೇಶದ ಸುದ್ದಿಗಳನ್ನ ತಿಳ್ಕೊಬೋದು. ಜೊತೆಗೆ ಆನ್ಲೈನ್ ಕೋರ್ಸಸ್ ಅಂತ ಇರುತ್ತೆ, ಹೌದಾ? ಸಾಕಷ್ಟು ನಾವು ಆನ್ಲೈನ್ ಮೂಲಕ ಕೂಡ ಕನ್ನಡ ಭಾಷೆ ಇತ್ತು, ಆಂಗ್ಲ ಭಾಷೆಯಿಂದ ಅಥವಾ ಹಿಂದಿ ಭಾಷೆಯಿಂದ ಕೂಡ ನಾವು ತಿಳ್ಕೊಳ್ಳೋದು ಸಾಕಷ್ಟು ವಿಚಾರಗಳಿರ್ತವೆ. ಅದನ್ನು ಕೂಡ ಕಲೀಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಒಂದು ಡಿಜಿಟಲ್ ಲೈಬ್ರರಿ ಮಾಡ್ಕೊಡ್ರಿ ಅಂತ ಪ್ರತಿಯೊಂದು ಪಂಚಾಯತ್ನಲ್ಲೂ ಬಹಳಷ್ಟು ಬೇಡಿಕೆ ಇದೆ. ಈಗ ಒಂದು ಕುರ್ಕಿನಲ್ಲಷ್ಟೇ ಡಿಜಿಟಲ್ ಲೈಬ್ರರಿ ಇದೆ. ಸೊ ನೆಕ್ಸ್ಟು ಗ್ರಾಮಸ್ಥರ ಒಂದು ಮತ್ತು ಪಂಚಾಯತ್ ಮೆಂಬರ್ಸ್, ನೀವು ಕೂಡ ಲೈಬ್ರರಿ ಅಂದ ತಕ್ಷಣ ಕೇವಲ ಪುಸ್ತಕಗಳು ಅಲ್ಲಿಡೋದಲ್ಲ, ನೀವು ಯುವಕರು ಬಹಳ ಚೆನ್ನಾಗಿದ್ದೀರಾ, ಹೌದಾ? ಕೆ ನಾನು ಡಿಗ್ರಿ ಆಯ್ತು, ಪುಸ್ತಕ ಓದೋ ಹವ್ಯಾಸ ಎಷ್ಟು ಜನಕ್ಕಿದೆ? ಓದ್ತೀರಾ? ಮತ್ತೆ ಯಾರಾದ್ರೂ ಇದ್ದೀರಾ? ಒಂದು ಪುಸ್ತಕ ಮುಗಿಯೋ ತನಕ ಬಿಡ್ತೀರಾ ಅಥವಾ ಪೂರ್ತಿ ಓದ್ ಮುಗಿಸ್ತೀರಿ? ಕತೆ, ಕಾದಂಬರಿ, ಕಾದಂಬರಿ, ಮ್ಯಾಗ್ಝೀನು, ಹೌದಾ? ಟಿವಿ ನೋಡೋದು ಅದನ್ನ ಯಾರು ಬಿಡಲ್ಲ, ಹೌದಾ? ಐದೈದು ತಾಸು, ಆರಾರು ತಾಸು, ಶನಿವಾರ ಭಾನುವಾರ ಬಂತು ಅಂದ್ರೆ ಎರಡು ತಾಸು ಕೂತ್ಕೊಂಡೇ ಬಿಡ್ತೀವಿ ಸಂಜೆ. ಸೊ ಆದ್ರಿಂದ ಇಂಥ ಡಿಜಿಟಲ್ ಲೈಬ್ರರಿ ಪ್ರೆಸೆಂಟ್ ಟೈಮ್ಸ್ನಲ್ಲಿ ಎಲ್ಲರಿಗೂ ಮೊಬೈಲ್, ನಮ್ಮ ಆರೋಗ್ಯದ ಬಗ್ಗೆ ಗಮನ ಇರೋದಿಲ್ಲ, ಟೈಮ್ ಹೆಂಗ್ ಕಳೀತಾ ಇದೀವಿ ಅನ್ನೋದ್ರ ಬಗ್ಗೆ ಗಮನ ಇರೋದಿಲ್ಲ. ಬಟ್ ಮೊಬೈಲ್ನ ಅದು ಹೆಂಗೆ ರೀಲ್ಸ್ ನೋಡ್ಕೊಂತ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಆದ್ರಿಂದ ಮೊಬೈಲ್ಗೆ ಒಂದು ನಿಗದಿತ ಟೈಮ್ ಇರಬೇಕು, ಅದನ್ನ ಎಷ್ಟಕ್ಕೆ ಬಳಸ್ಬೇಕು, ಯಾವ್ದಕ್ಕೆ ಬಳಸ್ಬೇಕು, ಅದನ್ನ ನಾವು ಒಂದು ಎಕ್ಸಾಂಪಲ್ ಆಗಿ ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಈಗ ಸಣ್ಣ ಪುಟಾಣಿ ಮಕ್ಳಿರ್ತಾರೆ, ಊಟ ಮಾಡಲ್ಲ ಅಂದ ತಕ್ಷಣನೇ ಫೋನ್ ಕೊಟ್ಬಿಡ್ತೀವಿ, ಹೌದಾ? ಅದ್ ಸರಿನಾ ತಪ್ಪ? ಅವ್ರ ಆರೋಗ್ಯ ದೃಷ್ಟಿಯಿಂದ, ಬೆಳವಣಿಗೆ ದೃಷ್ಟಿಯಿಂದ, ಮತ್ತೆ ಕಣ್ಣಿನ ಆರೋಗ್ಯದ ದೃಷ್ಟಿಯಿಂದ ಅದು ಒಳ್ಳೇದೇ ಅಲ್ಲ. ಮಕ್ಕಳು ಊಟ ಮಾಡ್ತಾ ಇರುವಾಗ ಅವ್ರ ಜೊತೆ ಮಾತಾಡಬೇಕು. ಆಮೇಲೆ ಏನಾದ್ರೂ ಆಟ ಆಡಕ್ ಕೊಡಿ ನೀವು, ಅದನ್ ಬಿಟ್ಟು ಒಂದು ಫೋನ್ ಕೊಟ್ಬಿಡೋದು ಎಲ್ಲದಕ್ಕಿಂತ ಸುಲಭ ಆಗ್ಬಿಟ್ಟಿದೆ ಈಗ ತಾಯಂದ್ರಿಗೆ. ಸೊ ಆದ್ರಿಂದ ಮೊಬೈಲ್ನ ಕಡಿಮೆ ಮಾಡಿಬಿಟ್ಟು ಗ್ರಂಥಾಲಯಗಳಲ್ಲಿ ನಿರಂತರ ಕಲಿಕೆಗೆ ನಾವು ಒತ್ತು ಕೊಡ್ಬೇಕು. ಸೊ ಓದಿದ ತಕ್ಷಣ ಮುಗಿಯೋದಿಲ್ಲ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಿರುತ್ತೆ. ಗ್ರಂಥಾಲಯಗಳಲ್ಲಿ ಕೃಷಿ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಸಾಧಕರ ಪುಸ್ತಕಗಳು, ಅಥವಾ ಆಧ್ಯಾತ್ಮದ ಬಗ್ಗೆ ಸಾಕಷ್ಟು ವಿಚಾರಗಳಿರ್ತವೆ. ಸೊ ಎಲ್ಲಾ ರೀತಿಯ ಪುಸ್ತಕಗಳು ಲೈಬ್ರರಿನಲ್ಲಿ ಇಟ್ಟಿರ್ತಾರೆ, ಅದ್ರ ಬಗ್ಗೆ ನೀವು ಕೂಡ ಗಮನ ಹರಿಸಿ. ಇಂಥ ವಿಚಾರಗಳನ್ನ ನಾನು ಸ್ಟೂಡೆಂಟ್ ಆಗಿದ್ದಾಗ ಓದ್ಲಿಕ್ಕೆ ಆಗ್ಲಿಲ್ಲ, ಈಗ ಅದಕ್ಕೆ ಟೈಮ್ ಕೊಟ್ಟು ನಾನು ಓದ್ತೀನಿ ಅಂತ ಹೇಳಿ ನಿಮ್ಮ ಒಂದು ಭಾಷೆಯ ಕಲಿಕೆಯನ್ನ, ವೊಕ್ಯಾಬ್ಯುಲರಿ ಅಂತ ಹೇಳ್ತೀವಲ್ಲ, ಅದನ್ನ ಇನ್ನಷ್ಟು ಬೆಳೆಸ್ಕೊಳ್ಳಿ, ಜ್ಞಾನವನ್ನ ಬೆಳೆಸ್ಕೊಳ್ರಿ. ಯುವಕರಾಯ್ತು, ಆಮೇಲೆ ನಮ್ಮ ಸ್ಟೂಡೆಂಟ್ಸ್ ಅವರು ಕೂಡ ಅರಿವು ಕೇಂದ್ರದಲ್ಲಿ ಆ, ನಮ್ಮ ಸ್ಕೀಮ್ಸ್ ಬಗ್ಗೆ ಕೂಡ ಅರಿವು ಕೊಡ್ತಾ ಇದ್ದೀರಾ. ಸ್ಟೇಟ್ ಸ್ಕೀಮ್ ಆಯ್ತು, ಸೆಂಟ್ರಲ್ ಸ್ಕೀಮ್ಸು, ಮಹಿಳೆಯರಿಗೆ, ಯುವಕರಿಗೆ, ಆಮೇಲೆ ನಮ್ಮ ರೈತರಿಗೆ ಯಾವ್ಯಾವ ಸ್ಕೀಮ್ಸ್ ಇರುತ್ತೆ, ಯಾವ ಸ್ಕೀಮ್ಸ್ ಇಂದ ನಾವು ಇನ್ನಷ್ಟು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಇನ್ನಮ್ಮ ಉತ್ತಮ ಮಾಡ್ಬೋದು ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ರಿ. ಹೊಸ ಹೊಸ ವಿಷಯಗಳಿರ್ತವೆ. ಈಗ ಎನ್ ಆರ್ ಎಲ್ ಎಂ ಬಗ್ಗೆ ನಾನು ಯಾಕೆ ಹೇಳಿದೆ? ಎಷ್ಟೊಂದು ಕಡೆ ಮಹಿಳೆಯರು ಟ್ರೈನಿಂಗ್ ಕಲ್ತಿರ್ತಾರೆ. ಈಗ ನಮ್ಮ ಸೆಂಟರ್ನಲ್ಲೂ ಕೂಡ ಆ, ನಿಮ್ಮ ಕಸೂತಿ ವರ್ಕ್ ಇರ್ಬೋದು, ಅಥವಾ ನೀವು ಬ್ಯಾಗ್ ಮಾಡೋದು, ಆಮೇಲೆ ಇವು ಮಾಡ್ತಾರಲ್ಲ ಮಡಿಕೆ, ಮಡಿಕೆ ಸಾಮಾನು, ಅಥವಾ ರೊಟ್ಟಿ ಚಟ್ನಿ ಪುಡಿಗಳು ಮಾಡೋದು, ಶಾವಿಗೆ ಮಾಡೋದು, ಈ ರೀತಿ ಎಲ್ಲ ನೀವು ಕಲ್ತ್ರೆ ಅದನ್ನ ನೆಕ್ಸ್ಟ್ ಲಿಂಕ್ ಮಾಡಿಬಿಟ್ಟು ಮಾರ್ಕೆಟಿಂಗ್ ಮಾಡಿ ನೀವೇ ಒಂದು ಆದಾಯ, ಹೌದಾ, ಆರ್ಥಿಕವಾಗಿ ನೀವು ಸಬಲರಾಗಬೇಕು ಮಹಿಳೆಯರು ಅನ್ನೋ ದೃಷ್ಟಿನಲ್ಲಿ ಎನ್ ಆರ್ ಎಲ್ ಎಂ ಸ್ಕೀಮಿಂದ ಸಾಕಷ್ಟು ಯೋಜನೆಗಳನ್ನ ಕೇಂದ್ರ ಸರ್ಕಾರ ಫಂಡ್ ಮಾಡ್ತಾ ಇದೆ. ನಾವು ಕೂಡ ನಿಮ್ಮ ಗ್ರಾಮದಲ್ಲಿ ಪಿ ಡಿ ಆಫೀಸರ್ಸ್ಗೆ ಮತ್ತೆ N R L M incharge ಇರ್ತಾರಲ್ಲ ಆಫೀಸರ್ಸು, ಅವ್ರನ್ನೂ ಕೂಡ ಇಲ್ಲಿ ಕಳಿಸ್ಬಿಟ್ಟು ವ್ಯವಸ್ಥಿತವಾಗಿ. ನೆಕ್ಸ್ಟ್ ಸುರೇಖ ಅವರು ಅದೇ ಹೇಳಿದ್ದಾರೆ, ಸ್ವಲ್ಪ ಸ್ಲೋ ಆಗ್ತಾ ಇದೆ ವರ್ಕ್ ಅಂತ. ಬರೋ ದಿನಗಳಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚು ಗಮನ ಕೊಟ್ಟು ಯಾವ ರೀತಿ ಆ ಸ್ಕೀಮ್ಸು ಮತ್ತೆ ಅದ್ರಲ್ಲಿ ಬರುವಂತಹ ಫಂಡ್ಸ್ನ ನೀವು ಸರಿಯಾಗಿ ಉಪಯೋಗಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವರ್ಕ್ ಮಾಡಿ ನೀವು. ಆಮೇಲೆ ಇಲ್ಲಿ ಲೈಬ್ರರಿ ಬಗ್ಗೆ ಹೇಳಿದೆ. ನೆಕ್ಸ್ಟ್ ಅರಿವು ಕೇಂದ್ರದಲ್ಲಿ ಬರುವಂತಹ ಸ್ಕೀಮ್ಸ್ ಬಗ್ಗೆ ತಿಳ್ಕೊಂಡು, ಆ, ಈಗ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನಾ, ಹೌದಾ, ಗ್ರಾಮೀಣ ಭಾಗದಲ್ಲಿ ಕೇಂದ್ರ ಸರ್ಕಾರದಿಂದ ನಮ್ಮ ಒಳ ರಸ್ತೆಗಳಿಗೆ ಫಂಡ್ಸ್ ಬರುತ್ತೆ. ಬಟ್ ಏನಾಗಿದೆ ಅಂದ್ರೆ ಈಗ ಹೊಸ ಒಂದು ಕಾನೂನು ಬಂದಿದೆ ಕೇಂದ್ರ ಸರ್ಕಾರದಿಂದ. ಅದರಲ್ಲಿ ಏನು ಅಂದ್ರೆ, ಬರೀ ಯಾವ ಗುಡ್ಡಗಾಡು ಪ್ರದೇಶ ಇರುತ್ತಲ್ಲ ಅಲ್ಲಿಗಷ್ಟೇ ಸಂಪರ್ಕ ಕೊಡಬೇಕು, ಹಳೆ ರಸ್ತೆಗಳು ರಿಪೇರಿ ಮಾಡಕ್ಕಾಗಲ್ಲ. ಈ ರೀತಿ ಹೊಸ ಕಾನೂನುಗಳು ಬಂದಿದಾವೆ ಅದರಲ್ಲಿ. ಸೊ ನಾವು ಕೂಡ ಆ ಒಂದು ಕಾನೂನುಗಳಲ್ಲಿ ತಿದ್ದುಪಡಿ ಆಗ್ಬೇಕು. ಯಾಕಂದ್ರೆ ಈ ರೀತಿಯ ರಸ್ತೆಗಳು ನಮ್ಮ ಗ್ರಾಮಗಳಲ್ಲಿಲ್ಲ. ಆದಷ್ಟು ಅಭಿವೃದ್ಧಿ ಆಗಿರುವಂತಹ ಗ್ರಾಮಗಳೇ ಇದಾವೆ. ಅಷ್ಟೊಂದು ಉತ್ತರ ಭಾಗದಲ್ಲಿ, ನಾರ್ತ್ ಇಂಡಿಯಾದಲ್ಲಿ ಆ ರೀತಿ ರಸ್ತೆಗಳಿದಾವೆ, ಆ ರೀತಿ ಹಳ್ಳಿಗಳಿವೆ. ನಮ್ಮ ಹಳ್ಳಿಗಳು ಇನ್ನ ಉತ್ತಮವಾಗಿದ್ದಾವೆ ಅಲ್ಲಿಗೆ ಹೋಲಿಸಿದ್ರೆ. ಆದ್ರಿಂದ ಕೇಂದ್ರ ಸರ್ಕಾರದ ಮಿನಿಸ್ಟ್ರಿಗೂ ಕೂಡ ನಾವು ಅದನ್ನೇ ರಿಕ್ವೆಸ್ಟ್ ಮಾಡಿದೀವಿ. ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ರೆ ಈ ಫಂಡ್ಸ್ನ ನಾವು ಉಪಯೋಗಿಸ್ಕೋಬಹುದು ಅಂತ. ಸೊ ಅದ್ರ ಜೊತೆಗೆ ಇವತ್ತಿನ ದಿನ ಆ, ಒಂದು ಪಶು ಚಿಕಿತ್ಸಾಲಯ ಅದ್ರದ್ದು ಇನಾಗ್ರೇಷನ್ ಮಾಡಿದ್ದೀವಿ. ಆ, ಹಳ್ಳಿಗಳಲ್ಲಿ ಯಾವ ರೀತಿ ನಾವು ಕೃಷಿಯಿಂದ ಆದಾಯ ಬರುತ್ತೋ ಅದೇ ರೀತಿ ಹೈನುಗಾರಿಕೆಯಿಂದನೂ ಸಾಕಷ್ಟು ಜನ ಮಹಿಳೆಯರು ಆರ್ಥಿಕವಾಗಿ ನೀವು ಸಬಲರಾಗ್ತಾ ಇದ್ದೀರಾ. ಹಾಲಿನ ಡೈರಿ ಚೆನ್ನಾಗಿದೆನಾ ಇಲ್ಲಿ? ಒಳ್ಳೆ ಡೈರಿ ಇದೆ. ನೆಕ್ಸ್ಟ್ ಇಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ಅಂತ ಕೇಳ್ತಾ ಇದ್ರು. ಅದಾದ್ರೆ ಬಾತಿ ಕಳ್ಸೋದ್ ತಪ್ಪತ್ತೆ, ಇಲ್ಲೇ ಒಂದು ಒಳ್ಳೆ ಕೋಲ್ಡ್ ಸ್ಟೋರೇಜ್ ಯೂನಿಟ್ ಆದ್ರೆ ಅನುಕೂಲ ಆಗತ್ತೆ ಅಂತ ಇದ್ರ ಬಗ್ಗೆ ಕೂಡ ಸಚಿವರ ಜೊತೆ ಮಾತಾಡ್ಬಿಟ್ಟು ಒಂದು ಹಾಲಿನ ಡೈರಿ ಮಾಡಿಕೊಂಡು ಅಲ್ಲಿ ಕೋಲ್ಡ್ ಸ್ಟೋರೇಜ್ ಯೂನಿಟ್ ಇನ್ನಷ್ಟು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ ನಾವು ಕೂಡ ಕೈ ಜೋಡಿಸೋಣ ಅಂತ. ಆಮೇಲೆ ಹಿರೇತೊಗ್ಲೇರಿ, ಚಿಕ್ಕ ತೊಗ್ಲೇರಿ ಅಲ್ಲೂ ಕೂಡ ಸ್ಕೂಲ್ ಬರುತ್ತೆ. ಹಂಸ ಹಾಕಿದ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಅವ್ರ ಸೇಫ್ಟಿ ವಿಚಾರದಲ್ಲಿ ಅದು ಅದನ್ನು ಕೂಡ ಮಾಡ್ಸೋಣಂತೆ. ಆಮೇಲೆ ಇಲ್ಲಿ ಪುಟಾಣಿ ಮಕ್ಕಳು ಇಡೀ ಸುಮಾರು ಹದಿನೈದು ಅಂಗನವಾಡಿಗಳಿದಾವ, ಒಂಬತ್ತು ಅಂಗನವಾಡಿ, ಪ್ರತಿಯೊಂದು ಕಡೆನೂ ಕೂಡ ನೀವು ಕಲೆಕ್ಟ್ ಮಾಡ್ತಾ ಇರೋಂಥ ಹೆಲ್ತ್ ಸೆಸ್ಸಸ್, ಟ್ಯಾಕ್ಸಸ್, ಅದರಿಂದ ಯೂನಿಫಾರ್ಮ್ಸ್ ಮಾಡಿ ಅಂಗನವಾಡಿಗಳಲ್ಲಿ ಆ ಗೋಡ್ರೇಜ್ ಬೀರು ಅವನ್ನ ಎಲ್ಲ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಸೊ ಒಂದು ಒಳ್ಳೆ ರೀತಿನಲ್ಲಿ ನೀವು ಕಲೆಕ್ಟ್ ಮಾಡ್ತಾ ಇರೋ ಟ್ಯಾಕ್ಸ್ನ ಸದ್ಬಳಕೆ ಮಾಡ್ತಾ ಇದ್ದೀರಾ. ಎಲ್ಲೂ ಕೂಡ ಆ, ದುಡ್ಡು ದುರ್ಬಳಕೆ ಆಗ್ತಾ ಇಲ್ಲ, ಒಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀರಾ, ಅದು ನಿಜವಾಗ್ಲೂ ಪ್ರಶಂಸನೀಯ. ಬೇರೆ ಪಂಚಾಯತ್ನವರು ಕಲಿಬೇಕು, ಕುರ್ಕಿಗೆ ಬಂದ್ಬಿಟ್ಟು ಕಲಿಬೇಕು ಯಾವ ರೀತಿ ಇಲ್ಲಿ ಇಡೀ ಒಂದು ಗ್ರಾಮ ಪಂಚಾಯತ್ ಆಫೀಸರ್ಸ್, ಸರ್ಕಾರಿ ಇಲಾಖೆಯವರಾಯ್ತು, ಗ್ರಾಮ ಪಂಚಾಯತ್ ಮೆಂಬರ್ಸು, ಜೊತೆಗೆ ಎಲ್ಲ ಸಾರ್ವಜನಿಕರು ಮನೆ ಗ್ರಾಮಗಳಿಗೆ ಹೋಗಿ, ಸುರೇಖ್ ಅವ್ರು ಇನ್ನೊಂದು ಹೇಳಿದ್ರು, ಫಸ್ಟ್ ನಾವೆಲ್ಲ ಗ್ರಾಮಗಳಿಗೆ ಹೋಗಿ ಅಲ್ಲಿರುವ ಸಮಸ್ಯೆಗಳ ಬಗ್ಗೆ, ಆಮೇಲೆ ಏನ್ ಅವಶ್ಯಕತೆ ಇದೆ ಅದನ್ನ ತಿಳ್ಕೊಂತೀವಿ, ನಂತರ ಗ್ರಾಮ ಸಭೆ ಮಾಡ್ಬಿಟ್ಟು ಪಂಚಾಯತ್ ಮೆಂಬರ್ಸ್ ಎಲ್ಲ ತೀರ್ಮಾನ ಮಾಡಿ ನಿರ್ಧಾರಗಳನ್ನ ತಗೊಳ್ತೀವಿ ಅಂತ. ಅದಕ್ಕೋಸ್ಕರ ಇಷ್ಟು ಒಗ್ಗಟ್ಟಿರೋದು. ಸೊ ಅದನ್ನ ನಾನು ನೆಕ್ಸ್ಟ್ ಬೇರೆ ಪಂಚಾಯತಿಗೆ ಹೋದಾಗ ನಿಮ್ಮ ಮಾಡೆಲ್, ಕುರ್ಕಿ ಮಾಡೆಲ್ನ ಬೇರೆಯವ್ರ ಜೊತೆ ಶೇರ್ ಮಾಡ್ತೀನಿ. ಆ ಕುರ್ಕಿ ಮಾಡೆಲ್ಗೆ ದೊಡ್ಡ ಆ, ಇದು ಆ, ಶುಭಾಶಯಗಳನ್ನು ಹೇಳಬೇಕು. ಆಮೇಲೆ ಒಂದು ಒಳ್ಳೆ ಕಾರ್ಯಕ್ರಮ ನಿಮ್ಮ ಗ್ರಾಮದಲ್ಲೂ ಕೂಡ ಎಸ್ ಎಸ್ ಕೆ ಟ್ರಸ್ಟ್ ಇಂದ ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಎಲ್ಲ ಮಹಿಳೆಯರು ತೋರಿಸ್ಕೊಂಡಿದ್ದೀರಾ ಅನ್ಸುತ್ತೆ. ಆಮ್, ಇದು ಎಸ್ ಎಸ್ ಜನರಲ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದಿದ್ರಾ? ಪ್ರತಿಯೊಬ್ರು ಹೋಗಿದ್ರಾ? ಇನ್ನೂರು ಜನ ಹೋಗಿದ್ರಾ?
ಇಲ್ಲಿ ಕ್ಯಾಂಪ್ ಇದ್ದಾಗ ಬಂದಿದ್ರು ಮೇಡಮ್ ಫಿಫ್ಟಿ ಮೆಂಬರ್ಸ್.
ಹ್ಮ್ ಹ್ಮ್
ಬಟ್ ಅಲ್ಲಿ ಟೆಸ್ಟಿಂಗಿಗೆ, ಸ್ಕ್ರೀನಿಂಗಿಗೆ ತುಂಬಾ ಕಡಿಮೆ ಹೋಗ್ತಾ ಇದೆ.
ಅಲ್ಲ, ನೆಕ್ಸ್ಟ್ ಒಂದು ಕೆಲಸ ಮಾಡಿ. ಈಗ ಮೇನ್ ಆ ಕ್ಯಾಂಪ್ ಮಾಡಿರೋ ಉದ್ದೇಶ ಏನಂದ್ರೆ, ಮೂವತ್ತೈದು ವರ್ಷ ಮೇಲ್ಪಟ್ಟವ್ರ ಮಹಿಳೆಯರಲ್ಲಿ ಸ್ತನದ ಕ್ಯಾನ್ಸರು ಮತ್ತೆ ಗರ್ಭಕೋಶದ ಕ್ಯಾನ್ಸರಿಗೆ ಸ್ಕ್ರೀನಿಂಗ್ ಮಾಡಿಸ್ಕೋಬೇಕು ಅಂತ. ಮಾಡಿಸ್ಕೊಂಡ್ರೆ ಬಹಳ ಒಳ್ಳೇದು, ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಮೇಲ್ಪಟ್ಟವರು. ಸೊ ಫಸ್ಟ್ ಇಲ್ಲೊಂದು ಕ್ಯಾಂಪ್ ಮಾಡಿದಾಗ ನಿಮಗೆ ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನ ಕೇಳ್ತಾರೆ. ಸಿಂಪ್ಟಮ್ಸ್ ಅಂತ ಹೇಳ್ತೀವಲ್ಲ, ಈ ರೀತಿ ಏನಾರ ಸಮಸ್ಯೆ ಇದ್ರೆ ನೆಕ್ಸ್ಟ್ ನೀವು ಬಂದ್ಬಿಟ್ಟು ನಮ್ಮ ಆಸ್ಪತ್ರೆನಲ್ಲಿ ಫ್ರೀಯಾಗಿ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಕೋಬಹುದು ಅಂತ. ಸೊ ಅದ್ರ ಬಗ್ಗೆ ನೀವು ಮಹಿಳೆಯರು ಇನ್ನ ಕಾಳಜಿ ವಹಿಸ್ರಿ. ಯಾರ್ಯಾರು ಹೋಗಿಲ್ಲ ನಿಮಗೆ ಗೊತ್ತಿದೆ, ಯಾವ ಮೂವತ್ತು ಜನ ಇಪ್ಪತ್ತು ಜನ ಹೋಗಿದ್ದೀರಾ ಅವ್ರನ್ನ ಹೊರತುಪಡಿಸಿ ಬೇರೆ ಮಹಿಳೆಯರು ನೀವು ಕೂಡ ಒಂದು ವೆಹಿಕಲ್ ಬೇಕಿದ್ರೆ ನಮ್ಮ ಆಸ್ಪತ್ರೆಯಿಂದ ಕಳಿಸ್ತೀನಿ. ನೀವು ಮಾತಾಡ್ಕೊಂಡ್ಬಿಟ್ಟು ಅವತ್ತು ಎಸ್ ಎಸ್ ಜನರಲ್ ಹಾಸ್ಪಿಟ್ಲ್ ಅಲ್ಲಿಗೆ ಬಂದ್ರೆ ಅಲ್ಲಿ ಫ್ರೀಯಾಗಿ ನಿಮ್ದು ಎಕ್ಸಾಮಿನೇಷನ್ ಆಗುತ್ತೆ. ನಿಮಗೂ ಕೂಡ ನಿಮ್ಮ ಆರೋಗ್ಯ ಒಂದು ಬಿಡುವು ಮಾಡ್ಕೊಂಡು ಮೊಬೈಲ್ನಲ್ಲಿ ನೋಡ್ತೀವಿ, ಟಿ ವಿಗೆ ಕಾಲ ಕೊಡ್ತೀವಿ, ಟೈಮ್ ಕೊಡ್ತೀವಿ, ಬಟ್ ನಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆ ಅಂದರೆ ಎಷ್ಟೋ ಸಲ ಏನಾಗುತ್ತೆ ಅಂದರೆ ಕೇವಲ ನಲ್ವತ್ತು ವರ್ಷದವ್ರು ಇರ್ತಾರೆ. ನಮ್ಮಲ್ಲೇ ಹೇಳಬೇಕು ಅಂದ್ರೆ ಒಂದು ಇನ್ಸಿಡೆಂಟು, ಎಪ್ಪತ್ತು ವರ್ಷದ ಒಬ್ಬ ಮಹಿಳೆ ಬಂದಿದ್ಲು. ಹ್ಮ್ ಅವಳಿಗೆ ಮಕ್ಕಳೆಲ್ಲ ಮಕ್ಕಳಿಲ್ಲಂತೆ. ಬಂದಿರೋದು ಆಸ್ಪತ್ರೆಗೆ ಬಟ್ಟೆ ಒದ್ದೆ ಆಗ್ತಾ ಇದೆ ಅಂತ ಬಂದಿದ್ದಾಳೆ, ಆಯ್ತಾ? ಬಟ್ಟೆ ಒದ್ದೆ ಆಗ್ತಾ ಇದೆ ಅಂತ ಹೇಳಿ ಅವಳು ಎಕ್ಸಾಮಿನೇಷನ್ ಮಾಡಿದ್ರೆ ಅವಳಿಗೆ ಸ್ತನದ ಕ್ಯಾನ್ಸರ್ ಇದೆ. ಅದು ಫೋರ್ತ್ ಸ್ಟೇಜ್ನಲ್ಲಿದೆ. ಕ್ಯಾನ್ಸರ್ ಗಡ್ಡೆ ಏನಿದೆ ಎಲ್ಲ ಕಡೆ ಅವಳ ದೇಹದಲ್ಲಿರುವಂತಹ ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಎಲ್ಲ ಅಂಗಗಳಿಗೂ ಕೂಡ ಲಿಂಫ್ ನೋಡ್ಸ್ ಅಂತ ಹೇಳ್ತೀವಿ, ಅಲ್ಲೂ ಕೂಡ ಸ್ಪ್ರೆಡ್ ಆಗಿದೆ. ಸೊ ಈ ಮಹಿಳೆ ಆ ಫೋರ್ತ್ ಸ್ಟೇಜ್ನಲ್ಲಿ ಬಂದಿದ್ದಾಳೆ ಕ್ಯಾನ್ಸರ್ಗೆ. ನಾವು ಇದೇ ರೀತಿ ಕ್ಯಾಂಪ್ನ ಅವ್ರ ಗ್ರಾಮದಲ್ಲಿ ಮಾಡ್ಕೊಂಡಾಗ ಬಂದು ಹಂಚ್ಕೊಂಡ್ರೆ ವಿಚಾರಗಳನ್ನ ಅವಾಗ ಗೊತ್ತಾಗುತ್ತೆ ಡಾಕ್ಟರ್ಸಿಗೆ, ಹೌದು ಕ್ಯಾನ್ಸರ್ ಅನ್ನೋದಿದೆ, ನೀನು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು ಅಂತ. ಸೊ ಅದಕ್ಕೆ ಮಹಿಳೆಯರಿಗೆ ಹೇಳೋದು, ಕ್ಯಾನ್ಸರ್ ಇತ್ತು ಅಂದ್ರೆ ಅದು ಕೆಮ್ಮು ನೆಗಡಿ ತರ ಹೋಗೋದಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಆಗಬೇಕು, ಸರ್ಜರಿ ಆಗಬೇಕು, ರೇಡಿಯೋಥೆರಪಿ, ಕೀಮೋಥೆರಪಿ ಅಂತ ಹೇಳ್ತೀವಿ. ಅದನ್ನ ಮಾಡಿಸ್ಕೊಂಡ್ರೆ ನಾವು ಗುಣಮುಖರಾಗ್ತೀವಿ, ಆಮೇಲೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಜೊತೆ ಆರಾಮಾಗಿರ್ಲಿಕ್ಕಾಗುತ್ತೆ. ಸೊ ಅದರಿಂದ ಎಲ್ಲ ಮಹಿಳೆಯರು ಇದನ್ನ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ, ದಯವಿಟ್ಟು ಮೂವತ್ತೈದು ನಲ್ವತ್ತು ವರ್ಷ ಮೇಲ್ಪಟ್ಟವರು ಬಂದು ನಿಮ್ಮ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಕೊಂಡು ಹೋಗ್ರಿ ಅಂತ. ಎಲ್ಲ ಗಡ್ಡೆ ಕ್ಯಾನ್ಸರ್ ಅಲ್ಲ, ಹಂಗಂತ ಅದನ್ನ ನಿರ್ಲಕ್ಷ್ಯ ಮಾಡೋದು ಬೇಡ. ಮತ್ತೆ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಕುರ್ಕಿ ಗ್ರಾಮ ಪಂಚಾಯತ್ ಕೆಲ್ಸಗಳು ಬಹಳ ಚೆನ್ನಾಗಿ ನಡೀತಾ ಇದ್ದಾವೆ. ಮತ್ತೆ ಎಸ್ ಎಸ್ ಕೆ ಟ್ರಸ್ಟ್ ಇಂದ ಕುರ್ಕಿನಲ್ಲೂ ಕೂಡ ಯಾರೇ B P L card holders ಇದ್ದು ಅವರಿಗೆ ಡಯಾಲಿಸಿಸ್ ಅವಶ್ಯಕತೆ ಇದ್ರೆ, ಕಿಡ್ನಿ ಸಮಸ್ಯೆ ಇದ್ರೆ ಡಾಕ್ಟರ್ಸ್ ಡಯಾಲಿಸಿಸ್ ಮಾಡಿಸ್ರಿ ಅಂತ ಹೇಳ್ತಾರೆ. ಯಾರಿಗೆ ಡಯಾಲಿಸಿಸ್ ಅವಶ್ಯಕತೆ ಇದೆ ಅವರಿಗೆ ನಾವು ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ ನಿಂದ ಫ್ರೀಯಾಗಿ ಡಯಾಲಿಸಿಸ್ ಮಾಡ್ತಾ ಇದೀವಿ. ಅಂಥವ್ರು ಯಾರಾದ್ರೂ ನಮ್ಮ ನಿಮಗೆ ಗೊತ್ತಿರೋರಿದ್ರೆ ನಮ್ಮ ದಾವಣಗೆರೆ ಕ್ಷೇತ್ರದಲ್ಲಿ ಅವ್ರನ್ನ ರೆಫರ್ ಮಾಡ್ರಿ. ಇಲ್ಲೆಲ್ಲ ಆಶಾ ವರ್ಕರ್ಸ್ ಇದ್ದೀರಲ್ಲ, ಅದು ಒಂದು. ಆಮೇಲೆ ಫ್ರೀಯಾಗಿ ಮಹಿಳೆಯರಿಗೆ ಹೆರಿಗೆ ಸೇವೆ, ಹೌದಾ? ನಾರ್ಮಲ್ ಡೆಲಿವರಿ ಎಷ್ಟಾಗುತ್ತೆ? ಎಷ್ಟು ಖರ್ಚು ಬರುತ್ತೆ ನರ್ಸಿಂಗ್ ಹೋಮಿಗೆ ಹೋದ್ರೆ? ಹ್ಮ್ ಸೊ ಅದಕ್ಕೋಸ್ಕರ ಸಿಸೇರಿಯನ್ ಆದ್ರೆ ಒಂದು ಇಪ್ಪತ್ತೈದು ಸಾವಿರ ಆಗುತ್ತೆ, ನಾರ್ಮಲ್ ಡೆಲಿವರಿ ಅಂದ್ರೆ ಒಂದು ಹತ್ತು ಸಾವಿರ ಆಗುತ್ತೆ, ಹೌದಾ? ಸೊ ಇವೆರಡನ್ನು ಕೂಡ ನಾವು ಎಸ್ ಎಸ್ ಕೆ ಟ್ರಸ್ಟ್ನಲ್ಲಿ ಫ್ರೀಯಾಗಿ ಮಾಡ್ತೀವಿ. ಒಂದೇ ಕಂಡೀಷನ್. ಏನ್ ಕಂಡೀಷನ್ ಅಂದ್ರೆ ಕರೆಕ್ಟ್ ಡೆಲಿವರಿ ಟೈಮಿಗೆ ಬಂದ್ಬಿಡ್ಬಾರ್ದು. ಆ ಐದ್ ತಿಂಗಳಿದ್ದಾಗ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಲ್ಲ ಮಹಿಳೆಯರಿಗೆ, ಅವಾಗ ಬಂದ್ರೆ ಅಲ್ಲಿಂದ ಅವರಿಗೆ ಸ್ಕ್ಯಾನ್ ಮಾಡೋದು, ಆಮೇಲೆ ಇನ್ವೆಸ್ಟಿಗೇಷನ್ಸ್ ಇರುತ್ತಲ್ಲ, ಬ್ಲಡ್ ಟೆಸ್ಟು, ಅದನ್ನೆಲ್ಲದನ್ನು ಫ್ರೀಯಾಗಿ ಮಾಡಿ, ಸ್- ಆ, ಜೊತೆಗೆ ಅವರಿಗೆ ಫ್ರೀ ಡೆಲಿವರಿ. ಸಪೋಸ್ ಹುಟ್ಟಿದ ಮಗು ತೂಕ ಕಡಿಮೆ ಇತ್ತು, ಒಂದು I C U ಬೇಕಾಗುತ್ತೆ ಒಂದೊಂದ್ಸಲ, ಹೌದಾ? ಮಗು ಆರೈಕೆಗೆ ಅಂಡರ್ ವೆಯ್ಟ್ ಇತ್ತು ಅಂದ್ರೆ, ಸೊ ಆ ಟೈಮ್ನಲ್ಲೂ ಕೂಡ ಈ ಮಗು ತಾಯಿ ಸಪೋಸ್ ಎಸ್ ಎಸ್ ಕೆ ಟ್ರಸ್ಟ್ಗೆ ಐದನೇ ತಿಂಗಳಿಂದಾನೇ ಬಂದಿದ್ರೆ ಅದನ್ನು ಕೂಡ ಫ್ರೀಯಾಗಿ ಮಾಡ್ತೀವಿ. ಒಳ್ಳೆ ಸರ್ವಿಸ್ ತಾನೆ? ಸೊ ಚಪ್ಪಾಳೆ ಯಾರಿಗೆ? ಅಪ್ಪಾಜಿ ಅವರಿಗೆ. ಹಾ ಟ್ರಸ್ಟ್ ಇರೋದು ಡಾಕ್ಟರ್ ಶಾಮನೂರ್ ಶಿವಶಂಕರ್ ಅಪ್ಪಾಜಿ ಅವ್ರ ಹೆಸರಿನಲ್ಲಿ. ಸುಮಾರು ಹದಿನಾರು ಡಯಾಲಿಸಿಸ್ ಯೂನಿಟ್ಸ್ ಇಟ್ಟಿದ್ದಾರೆ ಅಪ್ಪಾಜಿ ಅವರು. ಇಪ್ಪತ್ತು ಕೋಟಿ ಹಣ ಇಟ್ಟಿದ್ದಾರೆ. ಇಪ್ಪತ್ತು ಕೋಟಿ ಹಣದ ಇಂಟ್ರೆಸ್ಟ್ ನಲ್ಲಿ ಏನೇನ್ ಬರುತ್ತೆ, ಪ್ರತಿ ತಿಂಗಳು ಸುಮಾರು ಹದಿನೈದು ಲಕ್ಷದಷ್ಟು ನಾವು ಫ್ರೀ ಡಯಾಲಿಸಿಸ್ ಕೊಡ್ತಾ ಇದೀವಿ ನಮ್ಮ ದಾವಣಗೆರೆ ಭಾಗದ ಜನತೆಗೆ. ಸೊ ಅದರಿಂದ ಇದು ಒಳ್ಳೆ ಸೇವೆ ಇದೆ. ಯಾರಿಗೆ ಇದರ ಅವಶ್ಯಕತೆ ಇದೆ, ದಯವಿಟ್ಟು ಅವರನ್ನ ನಮ್ಮ ಟ್ರಸ್ಟಿಗೆ ಕಳಿಸಿ. ಇಷ್ಟು ಹೇಳಿ, ನೀವೆಲ್ಲರೂ ಯುಗಾದಿ ಹೊಸ ವರ್ಷ ಒಂದು ಒಳ್ಳೆ ಲೈಬ್ರರಿ ಇನಾಗ್ರೇಟ್ ಮಾಡಿದ್ದೀವಿ. ಎಲ್ಲರೂ ಕೂಡ ಈಗ ತಾನೇ ದೀಪ ಹಚ್ಚಿ ದೀಪ ಬೆಳಗಿದ್ದೀವಿ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಅಂಧಕಾರ ಹೋಗ್ಲಿಕ್ಕೆ ಜ್ಞಾನದ ದೀಪವನ್ನ ಹಚ್ಚಿ ಬೆಳಗಿಸೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.